ಸರ್, ನಾನು ಹೇಳ್ತಾ ಇದ್ದೆ ಸರಳ ಸಜ್ಜನ ರಾಜಕಾರಣಿ ಅಂತೇಳಿ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿತ್ವಕ್ಕೂ ಇವತ್ತಿನ ರಾಜಕಾರಣದ ಪರಿಸ್ಥಿತಿಗಳನ್ನ ನೋಡಿದ್ರೆ ಇದಕ್ಕೂ ಮ್ಯಾಚ್ ಆಗಲ್ಲ ಅಂತ ಯಾವತ್ತಾದ್ರು ನಿಮ್ಗೆ ಅನಿಸಿದೆಯಾ?
ಇಲ್ಲ, ನಾನು ಈ ರಾಜಕೀಯಕ್ಕೆ ಎಂಟ್ರಾಗಿದ್ದೇ ಒಂದು ಆಕಸ್ಮಿಕ. ನನ್ನನ್ನು ಭಾಳ ರಿಲಕ್ಟೆಂಟ್ ಪಾಲಿಟಿಷಿಯನ್ ಅಂತ ಹಿಂದೆ ಕರಿತಾಯಿದ್ರು. ನನಗೆ ಈ ಎಲೆಕ್ಷನ್ನು, ಎಲೆಕ್ಷನ್ ನಿಲ್ಲೋದು, ನಾನೇನೋ ಆಗೋದು, ನಾನು ಏನೂ ಮಾಡಿರಲಿಲ್ಲ. ನಾನು ಬೇಸಿಕಲಿ ಬಾಲ್ಯದಿಂದನೂ ಆರ್ ಎಸ್ ಎಸ್ ಸ್ವಯಂ ಸೇವಕ ನಾನು. ಸೊ ಅರವತ್ತಾರನೇ ಇಸ್ವಿನಲ್ಲೇ ಎಲೆಕ್ಷನ್ನ ಕೆಲಸ ಮಾಡಿದ್ದೆ ನಾನು. ಅರವತ್ತೇಳರಲ್ಲಿ ಅಸೆಂಬ್ಲಿ ಕೆಲಸ ಮಾಡಿದೆ. ಹಾಗೆ ಎಲೆಕ್ಷನ್ ಟೈಮಲ್ಲಿ ಬಂದು ಕೆಲಸ ಮಾಡ್ತಾಯಿದ್ವು, ಆರ್ ಎಸ್ ಎಸ್ ಶಾಖೆ ಹೋಗ್ತಾಯಿದ್ದೆ. ಆದರೆ ನನಗೆ ರಾಜಕೀಯದ ಒಂದು ರಂಗ ಪ್ರವೇಶ, ಅದೇನು ಅರಂಗೇಟ್ರಮ್ ಅಂತ ಕರೀತಾರೆ, ಅದು ಆಗಿದ್ದು ಅಂತಂದರೆ ಎಮರ್ಜೆನ್ಸಿನಲ್ಲಿ ತುರ್ತು ಪರಿಸ್ಥಿತಿಯ ನಿಜವಾದ ಪರಿಚಯ ಮಾಡಿಕೊಡೋಕ್ಕೆ ನಾನು ಅಶೋಕ ಹೋಟೆಲ್ನಲ್ಲಿ ಫಸ್ಟ್ ಫೈವ್ ಸ್ಟಾರ್ ಹೋಟ್ಲು ನಾನು ಕಾಲಿಟ್ಟಿದ್ದು. ಕಾಮನ್ವೆಲ್ತ್ ಡೆಲಿಗೇಟ್ಸ್ ಬಂದಿದ್ದರು, ಅವ್ರಿಗೆ ಪ್ಯಾಂಫ್ಲೆಟು ಲಿಟ್ರೇಚರ್ ಕೊಡೋಕ್ಕೆ ಹೋದೆ, ನನ್ನನ್ನು ಬಂಧಿಸಿದ್ರು. ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಂತ ಒಂದು ಮುಂಚೆ ವಿಧಾನಸೌಧದ ಹತ್ರನೇ ಇತ್ತು. ಅಲ್ಲಿ ನಾಲ್ಕು ದಿವಸ ನಾನು ಪೊಲೀಸರ ಆತಿಥ್ಯ ಅನುಭವಿಸಿದೆ. ಏರೋಪ್ಲೇನ್ ಅಂತ ಜೀವನದಲ್ಲಿ ಹತ್ತಿದ್ದು ನಾನು ಫಸ್ಟು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ನಲ್ಲಿ. ಅದಾದಮೇಲೆ ನಾನು ಸೆಂಟ್ರಲ್ ಜೈಲಲ್ಲಿ ಇದ್ದೆ ಹದಿನೈದು ತಿಂಗಳು. ಜೈಲಿಗೆ ಹೋಗಿದ್ದು ಮಾರನೇ ದಿವಸ ನನಗೆ ಇಪ್ಪತ್ತು ವರ್ಷ.